Hi friends, C S Gowdru ಚಾನಲ್ಗೆ ಸ್ವಾಗತ. ಇವತ್ತು ಬೇಳೆ ತರಕಾರಿ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ. ಈ ಸಾಂಬಾರಿಗೆ ಬೇಕಾರು ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ಗಳನ್ನು ನೋಡೋಣ. ಬೀನ್ಸ್, ಕ್ಯಾರೆಟ್, ನೌಕಲ್, ನುಗ್ಗೆಕಾಯಿ, ಇಂಗು, ಕರಿಬೇವು, ಈರುಳ್ಳಿ, ಬೇಯಿಸ್ಕೊಂಡಿರೋ ಬೇಳೆ ಮತ್ತು ಟೊಮೊಟೊ, ಬದನೆಕಾಯಿ, ಹುಣಸೆಹಣ್ಣು ರಸ, ಉಪ್ಪು, ಜೀರಿಗೆ, ಎಣ್ಣೆ, ಸಾಸಿವೆ, ಸಾಂಬಾರು ಪೌಡರ್, ಕಾಯಿ ತುರಿ. ಈಗ ಸ್ಟಾರ್ಟ್ ಮಾಡೋಣ ಮಾಡೋದಕ್ಕೆ. ಸ್ವಲ್ಪ ಎಣ್ಣೆ ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಸಾಸಿವೆ ಸಿಡಿಬೇಕು. ಜೀರಿಗೆ, ಕರಿಬೇವು, ಇಂಗು, ಈರುಳ್ಳಿ. ಈರುಳ್ಳಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಫ್ರೈ ಆಗ್ತಾಯಿದೆ, ಸಾಫ್ಟ್ ಆಗ್ತಾಯಿದೆ. ಈ ಟೈಮಲ್ಲೇ ಮಿಕ್ಸ್ ತರಕಾರಿ ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಫ್ರೈ ಮಾಡ್ಕೊಳ್ಳೋಣ. ಉಪ್ಪು ತರಕಾರಿಗೆಲ್ಲ ಹಿಡ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗ್ತಾಯಿದೆ. ಅಷ್ಟರಲ್ಲಿ ನಾವು ಈ ಹುಣಸೆಹಣ್ಣು ರಸಕ್ಕೆ ಟೊಮೊಟೊ ತಗೊಂಡು ಮ್ಯಾಶ್ ಮಾಡ್ಕೊಳ್ಳೋಣ. ಬೇಯಿಸ್ಕೊಂಡಿರೋ ಟೊಮೊಟೊ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಮ್ಯಾಶ್ ಮಾಡ್ಕೊಳ್ಳೋಣ ಇದನ್ನು. ಹುಣಸೆಹಣ್ಣು ಮತ್ತು ಟೊಮೊಟೊ ಮ್ಯಾಶ್ ಆಗಿದೆ, ಫ್ರೈ ಆಗ್ತಾಯಿದೆ. ಇನ್ನು ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಒಂದು ರೌಂಡ್ ಮಿಕ್ಸ್ ಮಾಡಿ ಈಗ ಮ್ಯಾಶ್ ಮಾಡ್ಕೊಂಡಿರೋ ಹುಣಸೆ ಹುಳಿ ಮತ್ತು ಟೊಮೊಟೊ ಹಾಕೋಣ. ಇದಕ್ಕೇನೆ ಎರಡು ಸ್ಪೂನ್ ಸಾಂಬಾರು ಪೌಡರ್ ಮಿಕ್ಸ್ ಮಾಡ್ಕೊಳ್ಳೋಣ.
ಇದನ್ನು ಅಷ್ಟೇ ಹುಳಿ ಎಲ್ಲ ತರಕಾರಿಗೆ ಹುಳಿ ಖಾರ ಎಲ್ಲ ತರಕಾರಿಗೆಲ್ಲ ಇಟ್ಕೊಳ್ಬೇಕು. ಈಗ ಕಾಯಿ ತುರಿನೂ ಹಾಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು ಫಿಫ್ಟೀನ್ ಸೆಕೆಂಡ್ಸ್ ಫ್ರೈ ಮಾಡ್ಕೊಳ್ಳೋಣ. ಮಿಕ್ಸ್ ಆಗಿದೆ. ಅದೇ ಹಾಗೆ ಕುದಿ ಬರೋವರೆಗೂ ಬಿಡೋಣ. ಕುದಿ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಹಾಗೆ ಬಿಡೋಣ, ಕುದಿ ಬರಬೇಕು. ಬಂದಿದೆ, ಕುದೀತಾ ಇದೆ, ಫ್ರೈ ಆಗಿದೆ. ಈಗ ಉಪ್ಪು ಖಾರ ಎಲ್ಲ ತರಕಾರಿಗೆಲ್ಲ ಹಿಡಿದಿದೆ. ಈಗ ಬೇಯಿಸ್ಕೊಂಡಿರುವ ಬೇಳೆ ಹಾಕ್ಕೊಳ್ಳೋಣ. ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಎಷ್ಟು ಗಟ್ಟಿ ಬೇಕು, ಎಷ್ಟು ತೆಳುಗೆ ಬೇಕೋ ಅಷ್ಟು ತೆಳುಗೆ ನೀರು ಹಾಕ್ಕೊಳ್ಳೋಣ. ಸಾಕಾಗುತ್ತೆ ಎಷ್ಟು ಎಷ್ಟು ಬೇಕಷ್ಟು ನೋಡ್ಕೊಂಡು ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಓಪನಲ್ಲೇ ಬೇಯಿಸ್ತಾ ಇದ್ದು ಕೂಗಿಸ್ತಾ ಇಲ್ಲ, ಗಟ್ಟಿಯಾಗುತ್ತೆ. ಮತ್ತು ಮೊದಲು ತರಕಾರಿಗೆ ಉಪ್ಪು ಹಾಕ್ಕೊಂಡಿದ್ವಿ, ಈಗ ಸಾಂಬಾರಿಗೆ ಸ್ವಲ್ಪ ಹಾಕ್ಕೊಳ್ಳೋಣ. ಬೇಯಕ್ಕೆ ಬಿಡೋಣ. ಈಗ ಬೇಯ್ತಾ ಇದೆ. ಬದನೆಕಾಯಿ ಹಾಕಿರಲ್ಲ, ಈಗ ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಹಾಗೆ ಕ್ಲೋಸ್ ಮಾಡಿ ಕುದಿ ಬರೋವರೆಗೂ ಬಿಡೋಣ. ಕುದೀತಾ ಇದೆ ಸಾಂಬಾರು. ಓಪನಲ್ಲೇ ಮಾಡ್ತಾರೋದ್ರಿಂದ ಸ್ವಲ್ಪ ಲೇಟಾಗಿ ಟೈಮ್ ತಗೊಳುತ್ತೆ. ಇನ್ನೂ ತರಕಾರಿ ಬೆಂದಿಲ್ಲ, ಇನ್ನೊಂದು ಸ್ವಲ್ಪ ಬೇಯ್ಕೊಬೇಕು. ಒಂದು ಐದರಿಂದ ಹತ್ತು ನಿಮಿಷ ಆದರೆ ರೆಡಿ ಆಗುತ್ತೆ. ಹಾಗೆ ಬಿಡೋಣ ಬೇಯೋಕ್ಕೆ. ಸಾಂಬಾರು ರೆಡಿಯಾಗಿದೆ, ತರಕಾರಿಗಳೆಲ್ಲ ಬೆಂದಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಕೊಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.